ನಮಸ್ಕಾರ ವೀಕ್ಷಕರೇ, ಮಂಜು ಮಿಂಚು. ಕರ್ನಾಟಕ ರಾಜ್ಯ ರೈತ ಸಂಘ ತಾಲೂಕು ಘಟಕ ಕಲಘಟಗಿ ಎಪಿಎಂಸಿಯ ರೈತರ ಸಭಾಭವನದಲ್ಲಿ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯೋತ್ಸವದ ಕಾರ್ಯಕ್ರಮ ಹಾಗೂ ಹಿರಿಯ ರೈತರಿಗೆ ಸ್ವಾತಂತ್ರ್ಯೋತ್ಸವದ ಅಂಗವಾಗಿ ಅಭಿನಂದನಾ ಪತ್ರ ವಿತರಣೆ ಕಾರ್ಯಕ್ರಮ ಜರುಗಿತು. ಧ್ವಜಾರೋಹಣವನ್ನು ಜಿಲ್ಲಾ ಅಧ್ಯಕ್ಷರಾದ ಶ್ರೀ Manjunath M. ಮಾಳಗಿಯವರು ಎಲ್ಲ ರೈತ ಹಿರಿಯರನ್ನು ಸೇರಿಕೊಂಡು ಒಟ್ಟಿಗೆ ಧ್ವಜಾರೋಹಣವನ್ನು ನೆರವೇರಿಸಿದ್ದು ಒಂದು ವಿಶೇಷ ಎನ್ನಬಹುದು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಹೀಗೆ ಮಾತನಾಡಿದರು.
ಸ್ವಾತಂತ್ರ್ಯಕ್ಕಾಗಿ ಹಲವಾರು ಮಹನೀಯರು ತಮ್ಮ ರಕ್ತವನ್ನು ಸೋಸಿರುವುದನ್ನು ನಾವಿಲ್ಲಿ ನೋಡಬಹುದು. ಇಂತಹ ಮಹನೀಯರನ್ನು ಸ್ಮರಿಸುವುದು ನಮ್ಮ ಆದ್ಯ ಕರ್ತವ್ಯವಾಗಿದೆ. ಉದಾಹರಣೆಗೆ ಮಹಾತ್ಮ ಗಾಂಧಿ, ಸುಭಾಷ್ ಚಂದ್ರ ಬೋಸ್, ಲಾಲ್ ಬಹದ್ದೂರ್ ಶಾಸ್ತ್ರಿ, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ, ಕಿತ್ತೂರು ಚೆನ್ನಮ್ಮ, ಬೆಳವಡಿ ಮಲ್ಲಮ್ಮ, ಅಬ್ಬಕ್ಕ, ಹೀಗೆ ಅನೇಕರ ಪಟ್ಟಿಗಳು ಸಾಗುತ್ತಾ ಹೋಗುತ್ತವೆ. ಆದರೆ ಅದರಲ್ಲಿಯೂ ಮುಖ್ಯವಾಗಿ ದೇಶಕ್ಕೆ ಹಾಗೂ ಹೋರಾಟಗಾರರಿಗೆ, ಇಡೀ ವಿಶ್ವಕ್ಕೆ ಅನ್ನ ನೀಡುವ ರೈತ, ಇವರನ್ನು ಕೂಡ ಸ್ಮರಿಸುವುದು ಅತಿ ಮುಖ್ಯವಾಗಿದೆ. ಇಂದು ಹಾಗೂ ಹಿಂದಿನಿಂದಲೂ ನಾವು ರೈತರನ್ನು ದೇಶದ ಬೆನ್ನೆಲುಬು ಎಂದು ಹೇಳುತ್ತಾ ಬಂದಿದ್ದೇವೆ. ಆ ಬೆನ್ನೆಲುಬು ಕೂಡ ಮುರಿದು ಅದರ ನೋವನ್ನು ರೈತರು ಅನುಭವಿಸುತ್ತಿರುವುದನ್ನು ನಾವಿಲ್ಲಿ ಕಾಣಬಹುದು. ಕಾರಣ, ಈಗ ಇರುವಂತಹ ಮಾರಾಟ ಪದ್ಧತಿಗಳನ್ನು ನಾವು ಗಮನಿಸಿದಾಗ ರೈತ ಪ ರೈತರು ಬೆಳೆದಂಥ ಬೆಳೆಗಳನ್ನು ಮಾರಾಟ ಮಾಡಿ ಹಣ ರೈತರಿಗೆ ಸಿಗಬೇಕೆಂದರೆ ಗಿಡದಲ್ಲಿರುವ ತಪ್ಪಲುಗಳು ರೈತರಿಗೆ ಸಿಕ್ಕು ಹಣ್ಣು ಕಾಯಿಗಳು ದಲ್ಲಾಳಿಗಳ ಕೈ ಸೇರುತ್ತಿವೆ. ಇಂತಹ ಒಂದು ಪದ್ಧತಿಯನ್ನು ನಾವು ನೋಡುತ್ತಿರುವಾಗ ನಾವೆಲ್ಲ ರೈತರು ಒಟ್ಟಾಗಿ ಸೇರಿಕೊಂಡು ಇಂದಿನ ಅನಿ ಆಧುನಿಕ ಪದ್ಧತಿಯ ಕೃಷಿಗೂ ಕೂಡ ನಾವು ಗಮನ ಹರಿಸಬೇಕಾಗಿದೆ. ರಾಸಾಯನಿಕವನ್ನೇ ಮಾರು ಹೋಗದೆ ಹಿಂದಿನ ಜೀವಾಮೃತವನ್ನು ಬೆಳೆಗಳಿಗೆ ಹರಡುವ ಮೂಲಕ ಹೆಚ್ಚಿನ ಬೆಳೆಯನ್ನು ಬೆಳೆದು ರೈತರು ಆದಾಯವನ್ನು ಪಡೆಯಬೇಕಾಗಿದೆ. ಇದೇ ರೀತಿ ಒಗ್ಗಟ್ಟಿನಿಂದ ಎಲ್ಲರೂ ಪಾಲ್ಗೊಂಡು ಒಗ್ಗಟ್ಟಿನಿಂದ ಬಾಳುತ್ತಾ ಇಂತಹ ಸಮಸ್ಯೆಗಳನ್ನು ಎದುರಿಸುತ್ತಾ ರೈತರು ಅಭಿವೃದ್ಧಿ ಹೊಂದುವುದರೊಂದಿಗೆ ದೇಶವನ್ನು ಅಭಿವೃದ್ಧಿ ಹೊಂದಲು ಸಾಧ್ಯ ಎಂದು ಹೇಳುತ್ತಾ ನನ್ನೆರಡು ಮಾತುಗಳನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಜವಾನ್, ಜೈ ಕಿಸಾನ್.
ಸುರಿಯುತ್ತಿರುವ ಮಳೆಯೆಂದು ಲೆಕ್ಕಿಸದೆ ವಿವಿಧ ಗ್ರಾಮಗಳಿಂದ ಪಟ್ಟಣಗಳಿಂದ ಆಗಮಿಸಿದ್ದ ಗಣ್ಯರು ಅಂದರೆ ಜನಪದ ಕಲಾವಿದ, ಸಮಾಜ ಸೇವಕ, ಕೃಷಿಕ ಶ್ರೀ ಮಲ್ಲಯ್ಯಸ್ವಾಮಿ ಎಸ್ ಗೋಡಿಮನಿ, ವಕೀಲರಾದ ಎಂ ಎಸ್ ದನಿಗೌಡ್, ಡಾಕ್ಟರ್ ಫಕ್ಕೀರೇಶ್ ನಿಗದಿ, ಹಿರಿಯ ಪತ್ರಕರ್ತರಾದ ರವಿ ಬಡಿಗೇರ್, ಚುಟುಕು ಸಾಹಿತ್ಯ ಪರಿಷತ್ ಅಧ್ಯಕ್ಷರಾದ ವೀರಣ್ಣ ಕುಸುಬದ್, ರೈತ ಮುಖಂಡರಾದ ಮಹದೇವಪ್ಪ ಬೇರಡ್ಗಿ, ಸಿದ್ದಪ್ಪ ಕಳ್ಳಿಮನಿ, ಶಿವಪ್ಪ ಪಿರೋಜಿ, ನಾಗಪ್ಪಜ್ಜ ಬಡಿಗೇರ್, ಗುರುಸಿದ್ದಪ್ಪ ಹೊನ್ನಳ್ಳಿ, ಧಾರವಾಡದ ಫರೀದಾ ಮಾಳಗಿ, ಚನ್ನಬಸಪ್ಪ ಹೊನ್ನಳ್ಳಿ, ಪತ್ರಕರ್ತರಾದ ಪ್ರಭು ರಂಗಾಪುರ, ನಿತೇಶ್ ಪಾಟೀಲ್, ದತ್ತಾತ್ರೇಯ ಭಟ್, ಸುಭಾಷ್ ಸುಣಗಾರ್, ತಾಲೂಕು ಘಟಕ ಅಧ್ಯಕ್ಷ ಜ್ಯೋತಿಬಾ ಹುಲ್ಕೊಪ್ಪ, ಮಹಿಳಾ ಘಟಕದ ಮಹಾದೇವಿ ಕುಬ್ಯಾಳ್, ಜಿಲ್ಲಾ ಘಟಕದ ಶಾಂತವ್ವ ಮಡಿವಾಳರ್, ಸಂಜು ಗೌಳಿ, ಪ್ರಧಾನ ಕಾರ್ಯದರ್ಶಿ ದ್ಯಾಮಣ್ಣ ಅಣ್ಣಿಗೇರಿ, ಸಂಘಟನಾ ಕಾರ್ಯದರ್ಶಿ ಮಲ್ಲೇಶ್ ಮಿರ್ಜಿ, ಮಂಜುನಾಥ್ ಬಮ್ಮಿಗಟ್ಟಿ, ನಾಗರತ್ನ ಬಡಗೇರ್ ಹಾಗೂ ವಿವಿಧ ಗ್ರಾಮ ಘಟಕಗಳ ಪದಾಧಿಕಾರಿಗಳು, ಸದಸ್ಯರು, ರೈತರು ಪಾಲ್ಗೊಂಡಿದ್ದರು. ವರದಿ ನಿಸರ್ಗ ಎಂ ಮಾಳ್ಗಿ.